ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಶುಭ ಸಂಜೆ. ನೀವು ನೋಡ್ತಾ ಇರುವಂತಹ ಬೆಟ್ಟ ಕೈಲಾಸಗಿರಿಯ ಒಂದು ಬೆಟ್ಟ. ಚಿಂತಾಮಣಿ ಹಾಗೂ ಚಿಕ್ಕಬಳ್ಳಾಪುರ ಹಾಗೂ ಶಿಡ್ಲಘಟ್ಟ ಜನತೆಗೆ ಈ ಒಂದು ಭೂಲೋಕದ ಸ್ವರ್ಗ ಹಾಗೂ ಭೂಲೋಕದ ಕೈಲಾಸ ಅಂತ ಹೇಳುವಂತಹ ಬೆಟ್ಟ ನಮ್ಮ ಈ ಒಂದು ಕೈಲಾಸಗಿರಿ ಬೆಟ್ಟ. ಒಂದ್ಸಲ ಬೆಟ್ಟ ನೋಡ್ಕೊಬಿಡಿ. ಈ ಬೆಟ್ಟದ ವಿಶೇಷತೆ ಏನಂದ್ರೆ, ಈ ಬೆಟ್ಟದ ಒಳಗಡೆ ಒಂದು ಗುಹೆ ತರ ಮಾಡಿದ್ದಾರೆ. ಆ ಗುಹೆ ಒಳಗಡೆ ನೀವು ಹೋದ್ರೆ ಬೇಸಿಗೆ ಕಾಲ ಆಗ್ಲಿ ಚಳಿಗಾಲ ಆಗ್ಲಿ ತಂಪಾದ ಗಾಳಿ ಇರುತ್ತೆ. ಆ ಒಂದು ಗುಹೆ ಅದೇ.
ಸ್ಟಾರ್ಟ್.
ನೀವು ನೋಡ್ತಾ ಇದ್ದೀರಾ, ಈ ಒಂದು ಏಕಶಿಲಾ ಕಲ್ಲಿನಲ್ಲಿ ನಾಲ್ಕು ದ್ವಾರ ಇದೆ. ಒಂದು ಮಹಾದ್ವಾರ, ಈ ಕಡೆ ಮೂರು ಬಾಗಿಲಿದೆ. ಈ ಕಡೆಯಿಂದ ನಾವು ಎಂಟ್ರಿ ಆದ್ರೆ ಈ ಕಡೆಯಿಂದ ಎಕ್ಸಿಟ್ ಆಗ್ತೀವಿ. ಈ ಒಂದು ಮಹಾದ್ವಾರದಲ್ಲಿ ನಾವು ಎಂಟ್ರಿ ಆದ್ರೆ ಇಲ್ಲೊಂದು ರಂಗಮಂದಿರ ಇದೆ. ಒಳ್ಳೆ ವಿಶಾಲವಾದಂತ ಜಾಗ, ಬನ್ನಿ ನೋಡ್ಕೊ ಬರೋಣ.
ಸ್ಟಾರ್ಟ್.
ಇಲ್ಲಿ ಒಂದು ಅದ್ಭುತವಾದ ವಿಷಯ ಏನಂದ್ರೆ, ಇಲ್ಲೊಂದು ಪ್ರಕೃತಿಯ ಒಂದು ವಿಸ್ಮಯವೇ ಮನಸ್ಸಿಗೆ ಮುಟ್ಟುವಂತಹ ಜಾಗ. ಎಲ್ಲರೂ ಒಂದ್ಸಲ ನೋಡ್ಕೊಬಿಡಿ ಜಾಗ, ನಿಜವಾಗ್ಲೂ ಅದ್ಭುತ, ನೋಡ್ಕೊಳ್ಳಿ.
ಸ್ಟಾರ್ಟ್.
ಇಲ್ಲಿನ ವಿಶೇಷತೆ ಏನಂದ್ರೆ, ಮಹಾಶಿವರಾತ್ರಿ ಹಾಗೂ ಸೋಮವಾರದ ದಿನಗಳಲ್ಲಿ ದೇವರಿಗೆ ಅಭಿಷೇಕ ಮಾಡ್ತಾರೆ. ಬನ್ನಿ ಬನ್ನಿ, ಇದೇ ನಮ್ಮ ಗುಹೆ, ಬನ್ನಿ ಒಂದ್ಸಲ ನೋಡ್ಕೊಬಿಡಿ. ನೋಡಿ ಯಾವ ತರ ಇದೆ ಸ್ನೇಹಿತರೆ. ನಾನು ಹೇಳಿಲ್ವಾ, ಒಳ್ಳೆ ತಣ್ಣನೆ ಗಾಳಿ, ಮನಸ್ಸಿಗೆ ನೆಮ್ಮದಿ ನೀಡುವಂತಹ ಜಾಗ. ಇನ್ನೊಂದು ವಿಶೇಷತೆ ಏನಂದ್ರೆ, ಆ ಕಡೆ ನಮ್ಗೆ ಯಾವ ತರ ಗುಹೆ ಇದೆಯೋ ಈ ಕಡೆನೂ ಒಂದು ಕಲ್ಲಿನಲ್ಲಿ ಏಕಶಿಲಾ ಲಿಂಗ ಕೆತ್ತನೆ ಮಾಡ್ತಿದ್ದಾರೆ. ಅದನ್ನು ನೀವು ನೋಡ್ಕೊಬಿಡಿ, ಕಣ್ ತುಂಬ್ಕೊಳ್ಳಿ ಬನ್ನಿ. ಏನ್ ಗೊತ್ತಾ, ಇದಿನ್ನ ಪ್ರೊಸೆಸ್ ಅಲ್ಲೇ ಇದೆ, ದಯವಿಟ್ಟು ಬನ್ನಿ. ಈ ಕಡೆ ನೋಡ್ಬೋದು, ಈ ಕಡೆ ಒಂದು ಕೂಡ ಗುಹೆ ತರ ಕೆತ್ತನೆ ಮಾಡ್ತಿದ್ದಾರೆ. ಆಮೇಲೆ ಇನ್ನೂ ಒಂಚೂರು ಮುಂದೆ ಬಂದ್ರೆ ಅಲ್ಲಿ ನೋಡ್ತಿದ್ರಾ ಒಂದು ಲಿಂಗ, ಕ್ಲಾರಿಟಿ ಇಲ್ಲ ಅನ್ಸತ್ತೆ, ಚೂರು ನೋಡ್ಕೊಳ್ಳಿ. ಆಮೇಲೆ ಈ ಕಡೆ ಸಹ ಒಂದು ಕೆತ್ತನೆ ಮಾಡ್ತಾ ಇದ್ದಾರೆ. ಈ ಒಂದು ಸುಂದರವಾದಂಥ ಗುಹೆ ನಿಜವಾಗ್ಲೂ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ದಯವಿಟ್ಟು ದಯವಿಟ್ಟು ನೀವೆಲ್ಲ ಫ್ರೀ ಇದ್ದಾಗ ಈ ಒಂದು ಸ್ಥಳಕ್ಕೆ ಬನ್ನಿ, ನೆಮ್ಮದಿ ಸಿಗತ್ತೆ, ಖುಷಿ ಸಿಗತ್ತೆ ಸಿಗತ್ತೆ. ಫ್ಯಾಮಿಲಿ ಸಮೇತ ಬನ್ನಿ. ಅವ್ರನ್ನೂ ಫುಲ್ ಈ ಒಂದು ಕೈಲಾಸಗಿರಿ ಬೆಟ್ಟದ ಮುಂದೆ ಇರುವಂತಹ ಪ್ರಕೃತಿ ನಿಜವಾಗ್ಲೂ ಮನಸ್ಸಿಗೆ ನೆಮ್ಮದಿ ಹಾಗೂ ಖುಷಿ ನೀಡುವಂತಹ ಒಂದು ಸ್ಥಳ. ನಿಜವಾಗ್ಲೂ ಈ ಒಂದು ಪರಿಸರನ ಒಂದ್ಸಲ ನೋಡ್ಕೊಬಿಡಿ ನೀವು.